ಕಳೆದ ಹನ್ನೆರಡು ದಿನಗಳಲ್ಲಿ ಎಂಟು ಬಾರಿ ಟೀಕೆ ಮಾಡಿದ ಟ್ರಂಪ್. ಟ್ರಂಪ್ ಟೀಕೆಗೆ ಉತ್ತರಿಸಿದ ಮೋದಿ, ಇದ್ಯಾವ ರಾಜಕೀಯ? ಹೌಡಿ ಮೋದಿ, ನಮಸ್ತೆ ಟ್ರಂಪ್ ಎಲ್ಲಾನು ಎಲ್ಲಿ ಹೋಯ್ತು? ಬೆನ್ನಿಗೆ ಚೂರಿ ಹಾಕ್ತಿದ್ದಾರೆ ಟ್ರಂಪ್. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಡೊನಾಲ್ಡ್ ಟ್ರಂಪ್ ಅಮೆರಿಕದ ಅಧ್ಯಕ್ಷರಾಗಿ ಎರಡನೇ ಬಾರಿಗೆ ಅಧಿಕಾರ ಸ್ವೀಕರಿಸಿದ ನಂತರ ಸುಂಕ ಏರಿಕೆ, ವಲಸಿಗರ ತಡೆ, ವಿದ್ಯಾರ್ಥಿಗಳ ವೀಸಾ ನಿರಾಕರಣೆ ಸೇರಿದಂತೆ ಹಲವು ಜನವಿರೋಧಿ ಕ್ರಮಗಳನ್ನು ವಿಶ್ವದ ಹಲವು ರಾಷ್ಟ್ರಗಳ ಮೇಲೆ ಕೈಗೊಂಡಿದ್ದಾರೆ. ಭಾರತ ಮತ್ತು ಅಮೆರಿಕ ಸ್ನೇಹಿತ ದೇಶಗಳು ಅನ್ನೋ ಮಾತು ತೊಲಗಿ ಹೋಗ್ತಾ ಇದ್ದು, ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಕೈಗೆತ್ಕೊಳ್ತಾ ಇರುವಂತಹ ನಿರ್ಧಾರಗಳು ಭಾರತ ಮತ್ತು ಅಮೆರಿಕ ಸಂಬಂಧವನ್ನು ಹಾಳು ಮಾಡ್ತಾ ಇದೆ. ಭಾರತೀಯರ ಮತಗಳನ್ನೇ ಪಡೆದು, ಭಾರತದ ಬೆಂಬಲ ಪಡೆದು ಈ ಡೊನಾಲ್ಡ್ ಟ್ರಂಪ್ ಅಮೆರಿಕ ಅಧ್ಯಕ್ಷರಾಗಿದ್ರು. ಆದರೆ ಇದೀಗ ಭಾರತೀಯರ ಬೆನ್ನಿಗೆ ಚೂರಿ ಹಾಕೋ ಕೆಲಸವನ್ನ ಟ್ರಂಪ್ ಮಾಡ್ತಿದ್ದಾರಾ ಅನ್ನೋ ಅನುಮಾನಗಳು ಬರೋಕೆ ಶುರುವಾಗಿದೆ. ಕಳೆದ ಹನ್ನೆರಡು ಹದಿಮೂರು ದಿನಗಳಿಂದ ಟ್ರಂಪ್ ಭಾರತದ ವಿರುದ್ಧ ಎಂಟು ಬಾರಿ ಟೀಕಾತ್ಮಕ ಹೇಳಿಕೆಗಳನ್ನು ಹೇಳಿದ್ದಾರೆ. ಇದಕ್ಕೆ ಪ್ರತಿಕ್ರಿಯೆ ಕೊಡಬೇಕಿದ್ದಂಥ ಮೋದಿ ಮಾತ್ರ ಮೌನಕ್ಕೆ ಶರಣಾಗಿದ್ದಾರೆ. ಮೊದಲನೇದು, ಆಪಲ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಟಿಮ್ ಕುಕ್ ಅವರಿಗೆ ಭಾರತದಲ್ಲಿ ನೀವು ಐಫೋನ್ ತಯಾರಿಕೆ ಮಾಡೋದು ನನಗೆ ಇಷ್ಟ ಇಲ್ಲ ಅಂತ ಹೇಳಿದ್ದೇನೆ. ಭಾರತದಲ್ಲಿ ತಯಾರಾಗುವಂಥ ಐಫೋನ್ಗಳು ಅಮೆರಿಕಾದಲ್ಲಿ ಮಾರಾಟ ಆಗೋದು ನಿಲ್ಬೇಕು, ಅವರದನ್ನ ಅವ್ರು ಚೆನ್ನಾಗೇ ನೋಡ್ಕೊಳ್ತಾರೆ ಅಂತ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಹೇಳಿದ್ರು. ನೆಕ್ಸ್ಟ್ ಒನ್, ಟ್ರಂಪ್ ಅವರು ಭಾರತ ಮತ್ತು ಪಾಕಿಸ್ತಾನ ಸಂಪೂರ್ಣ ಮತ್ತು ತಕ್ಷಣದ ಕದನ ವಿರಾಮಕ್ಕೆ ಒಪ್ಕೊಂಡಿದೆ, ಇದು ಪರಮಾಣು ಶಸ್ತ್ರ ಸಜ್ಜಿತ ನೆರೆಹೊರೆಯವರ ಮಿಲಿಟರಿ ಸಂಘರ್ಷವನ್ನ ತಪ್ಪಿಸಿದೆ ಅಂತ ಹೇಳಿದ್ರು. ಅಷ್ಟೇ ಅಲ್ಲ, ಭಾರತ ಪಾಕಿಸ್ತಾನ ನಡುವಿನ ಕದನ ವಿರಾಮಕ್ಕೆ ಕಾರಣಕರ್ತ ನಾನೇ ಅಂತ ಹಲವು ದೇಶಗಳ ನಾಯಕರ ಜೊತೆಗಿನ ಭೇಟಿಗಳಲ್ಲಿ, ವೇದಿಕೆಗಳಲ್ಲಿ ಹಲವು ಸಲ ಹೇಳಿದ್ದಾರೆ. ಜೊತೆಗೆ ಗೆಳೆಯರೇ ಬನ್ನಿ, ಒಪ್ಪಂದ ಮಾಡ್ಕೊಳ್ಳೋಣ, ಸ್ವಲ್ಪ ವ್ಯಾಪಾರ ಮಾಡೋಣ ಅಂತ ಯುದ್ಧದಂತಹ ಗಂಭೀರ ವಿಷಯವನ್ನ ಲಘುವಾಗಿ ಹೇಳಿ ನೆರೆದಿದ್ದವರನ್ನ ನಗಿಸಿದ್ರು. ಭಾರತ ಮತ್ತು ಪಾಕಿಸ್ತಾನದ ನಾಯಕರು ಈಗ ಒಟ್ಟಿಗೆ ಕೂತು ಊಟ ಮಾಡಬಹುದು ಅಂತ ಹೇಳಿ ನಗಾಡಿದ್ರು. ಎರಡೂ ರಾಷ್ಟ್ರಗಳ ನಡುವೆ ಕದನ ವಿರಾಮ ಘೋಷಿಸುವಲ್ಲಿ ತಮ್ಮದೇ ಪ್ರಮುಖ ಪಾತ್ರ ಅಂತ ಅಮೆರಿಕ ಅಧ್ಯಕ್ಷ ಟ್ರಂಪ್ ಹೇಳ್ಕೊಂಡ್ರು. ಈ ವಿಚಾರವಾಗಿ ಪ್ರಧಾನಿ ಮೋದಿ ಮೌನ ತಾಳಿದ್ದಾರೆ. ಟ್ರಂಪ್ ಮಾತು ಕೇಳಿ ಮೋದಿ ಕದನ ವಿರಾಮ ಘೋಷಿಸಿದ್ದಾರೆ ಅಂತ ಸ್ವತಃ BJP ಗರೇ ಅಸಮಾಧಾನಗೊಂಡಿದ್ದಾರೆ. ಇನ್ನು ಮೂರನೇದು, ಭಾರತ ಪಾಕ್ ಕದನ ವಿರಾಮವನ್ನ ಅಮೆರಿಕದ ಅಧ್ಯಕ್ಷ ಘೋಷಿಸಿರೋ ವಿಡಂಬನೆ ಜರುಗಿರೋದು ಚರಿತ್ರೆಯಲ್ಲಿ ಇದೇ ಮೊದಲು. ಮೊದಲ ಬಾರಿಗೆ ಭಾರತ ಪಾಕ್ ನಡುವಿನ ದ್ವಿಪಕ್ಷೀಯ ಕಾಶ್ಮೀರ ವಿಷಯದಲ್ಲಿ ಮೂರನೆಯ ದೇಶ ಮಧ್ಯಸ್ಥಿಕೆಗೆ ಒಪ್ಪಿಸಿರೋ ಪ್ರಮಾದ ಜರುಗಿದೆ. ಕಾಶ್ಮೀರ ವಿವಾದವನ್ನ ಅಂತಾರಾಷ್ಟ್ರೀಯ ವೇದಿಕೆಗೆ ಒಪ್ಪಿಸಬೇಕು ಅಂತ ಪಾಕಿಸ್ತಾನ ಇಲ್ಲಿ ತನಕ ವಾದಿಸ್ತಾ ಬಂದಿದ್ದೇ ಈಡೇರಿದೆ. ಟ್ರಂಪ್ ಭಾರತ ಪಾಕಿಸ್ತಾನ ಸಂಘರ್ಷದಲ್ಲಿ ಯುದ್ಧ ನಿಲ್ಲಿಸದೇ ಇದ್ರೆ ವ್ಯಾಪಾರವನ್ನ ನಿಲ್ಲಿಸೋದಾಗಿ ಧಮಕಿ ಹಾಕಿ ಕದನ ವಿರಾಮಕ್ಕೆ ಒಪ್ಕೊಳ್ಳೋ ಹಾಗೆ ಮಾಡಿದ್ರು. ಇಷ್ಟೆಲ್ಲ ಆದ್ರೂ ಮೋದಿಜಿ ಕಡೆಯಿಂದ ಯಾವುದೇ ಹೇಳಿಕೆ ಬಂದಿಲ್ಲ. ನೆಕ್ಸ್ಟ್ ಒನ್, ಭಾರತ ಮತ್ತು ಪಾಕಿಸ್ತಾನ ನಡುವಿನ ಇತ್ತೀಚಿನ ಸಂಘರ್ಷವನ್ನ ನಾನೇ ಇತ್ಯರ್ಥಪಡಿಸಿದೆ ಅಂತ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮೇ ಇಪ್ಪತ್ತೊಂದಕ್ಕೆ ಮತ್ತೆ ಪುನರುಚ್ಚರಿಸಿದ್ದಾರೆ. ನಾವು ಪಾಕಿಸ್ತಾನ್ ಮತ್ತು ಭಾರತದೊಂದಿಗೆ ಏನ್ ಮಾಡಿದ್ದೇವೆ ಅನ್ನೋದನ್ನ ನೀವು ನೋಡಿದಿರಿ, ನಾನದನ್ನ ವ್ಯಾಪಾರದ ಮೂಲಕ ಇತ್ಯರ್ಥಪಡಿಸ್ತೇನೆ ಅಂತ ನಾನು ಭಾವಿಸ್ತೇನೆ ಅಂತ ಟ್ರಂಪ್ ಮತ್ತೊಮ್ಮೆ ಹೇಳಿಕೆ ಕೊಟ್ಟಿದ್ದಾರೆ. ನೆಕ್ಸ್ಟ್ ಒನ್, ಟ್ರಂಪ್ ಭಾರತವನ್ನ ತೆರಿಗೆ ರಾಜ ಅಂತ ಕರೆದು ಭಾರತದ ಆಮದು ಸುಂಕಗಳು ಅಮೆರಿಕಾದ ವಸ್ತುಗಳಿಗೆ ಅನ್ಯಾಯ ಆಗಿದೆ ಅಂತ ಆರೋಪ ಮಾಡಿದ್ರು. ಸೊ ಭಾರತದ ಮೇಲೆ ಇಪ್ಪತ್ತೇಳು ಪರ್ಸೆಂಟ್ ವರೆಗಿನ ಸುಂಕ ವಿಧಿಸೋದಾಗಿ ಡೊನಾಲ್ಡ್ ಟ್ರಂಪ್ ಕಳೆದ ಏಪ್ರಿಲ್ ತಿಂಗಳಲ್ಲಿ ಘೋಷಿಸಿದ್ರು. ತೊಂಬತ್ತು ದಿನಗಳ ಗಡುವನ್ನ ವಿಧಿಸಿದ್ರು. ಸೊ ಆ ಅವಧಿ ಜುಲೈ ಒಂಬತ್ತಕ್ಕೆ ಕೊನೆಗೊಳ್ಳುತ್ತೆ. ಇನ್ನು ಇತ್ತೀಚಿನವರೆಗೆ ಅಮೆರಿಕ ಭಾರತದ ದೊಡ್ಡ ವ್ಯಾಪಾರ ಪಾಲುದಾರರಲ್ಲಿ ಒಂದಾಗಿತ್ತು. ಎರಡೂ ದೇಶಗಳ ನಡುವಿನ ದ್ವಿಪಕ್ಷೀಯ ವ್ಯಾಪಾರ ನೂರ ತೊಂಬತ್ತು ಶತಕೋಟಿ ಡಾಲರ್ಗೆ ತಲುಪಿದೆ. ಈ ಬಗ್ಗೆಯೂ ಸಹ ಪ್ರಧಾನಿ ಮೋದಿ ಅವರು ಮಾತಾಡ್ತಾ ಇಲ್ಲ. ಮೋದಿ ಮೌನವಾಗಿರೋದನ್ನ ಸಮ್ಮತಿಯ ಲಕ್ಷಣ ಅಂತ ಭಾವಿಸಿರುವಂತಹ ಟ್ರಂಪ್ ಅಮೆರಿಕಾದಿಂದ ಪೂರೈಕೆ ಆಗುವಂತಹ ಬಹುತೇಕ ಸರಕುಗಳಿಗೆ ಸುಂಕ ವಿನಾಯಿತಿ ನೀಡೋದಾಗಿ ಭಾರತ ಹೇಳಿದೆ ಅಂತ ಬಾಂಬ್ ಸಿಡಿಸಿದ್ರು. ಇದನ್ನ ಹೇಳಿ ಎರಡು ದಿನಗಳ ನಂತರ ಭಾರತದಿಂದ ಯಾವುದೇ ರಿಯಾಕ್ಷನ್ಸ್ಗಳು ಹೋಗದೇ ಇದ್ದಾಗ ಭಾರತ ಅಮೆರಿಕದ ಸರಕುಗಳ ಮೇಲೆ ಶೇಕಡ ನೂರರಷ್ಟು ಸುಂಕವನ್ನು ಕಡಿತಗೊಳಿಸೋಕೆ ಸಿದ್ಧವಾಗಿದೆ ಅಂತ ಮತ್ತೊಮ್ಮೆ ಹೇಳ್ತಾರೆ. ನವದೆಹಲಿ ಮತ್ತು ವಾಷಿಂಗ್ಟನ್ ನಡುವೆ ಶೀಘ್ರವೇ ವ್ಯಾಪಾರ ಒಪ್ಪಂದ ನಡೆಯಲಿದೆ ಅಂತ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮತ್ತೊಮ್ಮೆ ಮತ್ತೊಮ್ಮೆ ಹೇಳ್ಕೊಂಡಿದ್ದಾರೆ. ಫ್ಯಾಕ್ಸ್ ನ್ಯೂಸ್ಗೆ ನೀಡಿದಂತ ಸಂದರ್ಶನದಲ್ಲಿ ಈ ಹೇಳಿಕೆಯನ್ನು ನೀಡಿರುವ ಟ್ರಂಪ್ ಆದರೂ ವ್ಯಾಪಾರ ಒಪ್ಪಂದದ ಬಗ್ಗೆ ಆತುರ ಇಲ್ಲ ಅಂತ ಹೇಳ್ಕೊಂಡಿದ್ದಾರೆ. ನೆಕ್ಸ್ಟ್ ಒನ್, ಭಾರತದ ಮೇಲೆ ಮತ್ತೊಂದು ಗದಾ ಪ್ರಹಾರಕ್ಕೆ ಮುಂದಾಗಿರೋ ಅಮೆರಿಕ ಭಾರತೀಯ ಟ್ರಾವೆಲ್ ಏಜೆಂಟ್ಗಳಿಗೂ ಸಹ ಹೊಸ ನಿರ್ಬಂಧವನ್ನು ವಿಧಿಸಿದೆ. ದೇಶಕ್ಕೆ ಅಕ್ರಮ ವಲಸೆಗೆ ಅನುಕೂಲ ಮಾಡ್ಕೊಳ್ತಿದ್ದಾರೆ ಅನ್ನೋ ಆರೋಪಗಳ ಮೇಲೆ ಭಾರತದ ಟ್ರಾವೆಲ್ ಏಜೆನ್ಸಿಗಳ ಮಾಲೀಕರು, ಪ್ರತಿನಿಧಿಗಳು ಮತ್ತು ಹಿರಿಯ ಅಧಿಕಾರಿಗಳನ್ನ ಗುರಿಯಾಗಿಸಿಕೊಂಡು ವಲಸೆ ಮತ್ತು ರಾಷ್ಟ್ರೀಯತೆಯ ಕಾಯ್ದೆಯ ಸೆಕ್ಷನ್ ಅಡಿಯಲ್ಲಿ ಅಮೆರಿಕ ಹೊಸ ವೀಸಾ ನಿರ್ಬಂಧ ಕಾನೂನನ್ನು ಜಾರಿಗೊಳಿಸಿದೆ. ಈ ನಿರ್ಬಂಧಗಳು ಭಾರತಕ್ಕೆ ಮಾತ್ರ ಸೀಮಿತವಲ್ಲ, ಆದರೆ ಭಾರತವು ಈ ರೀತಿಯ ಕ್ರಮಕ್ಕೆ ಒಳಗಾದ ಮೊದಲ ದೇಶವಾಗಿದೆ. ಇನ್ನು ಟ್ರಂಪ್ ಆಡಳಿತ ಮೇ ಇಪ್ಪತ್ತೆರಡಕ್ಕೆ ಹಾರ್ವರ್ಡ್ ವಿಶ್ವವಿದ್ಯಾಲಯದ ವಿದ್ಯಾರ್ಥಿ ಮತ್ತು ವಿನಿಮಯ ಸಂದರ್ಶಕ ಕಾರ್ಯಕ್ರಮ ಎಸ್ಇವಿಪಿ ಪ್ರಮಾಣೀಕರಣವನ್ನ ರದ್ದುಗೊಳಿಸುವಂತೆ ಅಮೆರಿಕದ ಗೃಹ ಭದ್ರತಾ ಇಲಾಖೆಗೆ ಆದೇಶಿಸಿದೆ. ಇದರ ಅರ್ಥ ಹಾರ್ವರ್ಡ್ ಇನ್ಮುಂದೆ ವಿದೇಶಿ ವಿದ್ಯಾರ್ಥಿಗಳನ್ನ ದಾಖಲಿಸಿಕೊಳ್ಳೋಕೆ ಸಾಧ್ಯ ಇಲ್ಲ ಮತ್ತು ಪ್ರಸ್ತುತ ಇರುವಂತಹ ವಿದೇಶಿ ವಿದ್ಯಾರ್ಥಿಗಳು ಬೇರೆ ಕಡೆಗೆ ಸ್ಥಳಾಂತರ ಆಗಬೇಕು, ಇಲ್ಲ ಅಂತಂದ್ರೆ ಅವರು ಅಮೆರಿಕಾದಲ್ಲಿ ಉಳ್ಕೊಳ್ಳುವಂತಹ ಕಾನೂನು ಸ್ಥಾನಮಾನವನ್ನ ಕಳೆದುಕೊಳ್ಳಲಿದ್ದಾರೆ. ಸೊ ಈ ಬಗ್ಗೆಯೂ ಭಾರತದ ಕಡೆಯಿಂದ ಯಾವುದೇ ಹೇಳಿಕೆಗಳು ಬಂದಿಲ್ಲ. ಸೊ ಟ್ರಂಪ್ ಹೇಳಿಕೆ ಬಗ್ಗೆ ಪ್ರಧಾನಿ ಮೋದಿ ಮೌನವಾಗಿದ್ದಾರೆ. ಈ ಹಿಂದೆ ಹೌಡಿ ಮೋದಿ, ನಮಸ್ತೆ ಟ್ರಂಪ್ ಎಲ್ಲಾನು ನಡೆದಿತ್ತು. ಆದ್ರೆ ಈಗ ಮೋದಿ ಮಾತಾಡ್ತಾ ಇಲ್ಲ. ದೇಶದ ಪ್ರಧಾನಿ Narendra Modi ಅವರಿಗೆ ಇದು ದೇಶಕ್ಕೆ ಅವಮಾನ ಆಗುವಂತ ಪ್ರಸಂಗ ಅಂತ ಅನ್ಸೇ ಇಲ್ವಾ? ಪ್ರಧಾನಿ ಹುದ್ದೆನ ನಗಣ್ಯ ಮಾಡುವ ಕಿಡಿಗೇಡಿ ಕೃತ್ಯ ಅಂತ ಅನ್ಸೇ ಇಲ್ವಾ? ಟ್ರಂಪ್ ಹೇಳಿಕೆಗೆ ಉತ್ತರಿಸುವ, ಸಮಜಾಯಿಷಿ ಕೊಡುವ ಗೋಜಿಗೂ ಹೋಗಿಲ್ಲ. ಅಂದ್ರೆ ಟ್ರಂಪ್ ಏನ್ ಮಾಡಿದ್ರು ಅದಕ್ಕೆ ನನ್ನ ಒಪ್ಪಿಗೆ ಇದೆ ಅನ್ನುವಂಥ ವರ್ತನೆ ಕಾಣಿಸ್ತಾ ಇದೆ. ಮಾತಾಡದೆ ಮೌನಕ್ಕೆ ಜಾರಿರೋದು ದೇಶದ ಜನತೆಗೆ ಮುಜುಗರವನ್ನ ಉಂಟು ಮಾಡ್ತಾ ಇದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.